ಕಿತ್ತೋದ್ ಶಾಲೆಗಳ ಬಗ್ಗೆ ನಿರಂತರವಾಗಿ ವರದಿಯನ್ನ ಪ್ರಸಾರವನ್ನ ಮಾಡ್ತಾ ಇದೀವಿ. ಈಗ ಮತ್ತೊಂದು ಕಿತ್ತೋದ್ ಶಾಲೆ ಬಗ್ಗೆ ತೋರಿಸ್ತೀವಿ ನಿಮ್ಗೆ. ಕುಸಿದು ಬಿದ್ದಿದೆ ಶಾಲೆಯ ಮೇಲ್ಛಾವಣಿ. ಭಯದಲ್ಲೇ ನಿತ್ಯ ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡುವಂತ ಪರಿಸ್ಥಿತಿ, ಬೇರೆ ಆಪ್ಷನ್ ಇಲ್ಲ. ಸೊ ಅಂತ ಒಂದು ಜಾಗದಲ್ಲೇ ವಿದ್ಯಾರ್ಥಿಗಳಿಗೆ ಪಾಠ ಮಾಡಬೇಕಾಗಿದೆ. ಹಾವೇರಿಯ ಗಾಂಧಿಪುರ ಶಾಲೆಯ ದುಸ್ಥಿತಿ ಇದು. ಹಾವೇರಿಯ ಗಾಂಧಿಪುರ ಅನ್ನುವಂಥ ಊರಲ್ಲಿ ಇರುವಂತ ಶಾಲೆಯ ದುಸ್ಥಿತಿ. ಮೇಲ್ಛಾವಣಿ ಕುಸಿದಿದ್ರು ಕೂಡ ನೆಲಸಮ ಮಾಡದೆ ನಿರ್ಲಕ್ಷ್ಯ. ಶಾಲೆಯ ಶೌಚಾಲಯಕ್ಕಿಲ್ಲ ಬಾಗಿಲು, ಮೇಲ್ಛಾವಣಿ ಶೌಚಾಲಯಕ್ಕೆ ಪರದಾಟವನ್ನು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿನಿಯರು. ಏನಾಗಬೇಕಾಗಿದೆ ಹೇಳಿ? ಅಧಿಕಾರಿಗಳಿಗೆ ಆಗ್ಲಿ, ಅಲ್ಲಿನ ಜನಪ್ರತಿನಿಧಿಗಳಿಗೆ ಆಗ್ಲಿ, ಏನೂ ಆಗ್ಬೇಕಾಗಿಲ್ಲ. ಶೌಚಾಲಯಕ್ಕೆ ಡೋರ್ ಇಲ್ವಂತೆ ಪಾಪ ಹುಡುಗಿರಿಗೆ ಹೆಂಗ್ ಆಗ್ತಿರೋಣ ಅಲ್ಲಿ. ಈ ಹಿಂದೆ ನ್ಯೂಸ್ 18ನಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಕಾಟಾಚಾರಕ್ಕೆ ಭೇಟಿಯನ್ನ ಕೊಟ್ಟು ಸುಮ್ಮನಾಗಿದ್ರು ಅಧಿಕಾರಿಗಳು. ಹೊಸ ಕೊಠಡಿ ಮಂಜೂರು ಮಾಡಲಿಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಶಾಲೆ ರಜೆ ಇರುವಂತ ಸಮಯದಲ್ಲಿ ನಾಮಕಾವಸ್ಥೆ ಭೇಟಿಯನ್ನ ಕೊಟ್ಟರು. ಅದಾದ್ಮೇಲೆ ಮತ್ತದೇ ನೆಗ್ಲಿಜೆನ್ಸಿ. ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ, ಅಲ್ಲಿ ಕುಸಿದು ಬಿದ್ದಿರುವಂತ ಮೇಲ್ಛಾವಣಿಯನ್ನ ನೋಡಿ, ಅದನ್ನ ಹೇಗಿದೆ ಅಂತ, ಶೌಚಾಲಯನ ಎಷ್ಟು ಕಚ್ಚಡವಾಗಿ ಹೋಗಿದೆ ಅದು. ಅದನ್ನ ಯಾವನಾದ್ರೂ ಶೌಚಾಲಯ ಅಂತನ? ಇದು ಪಾಪ ಅಂತ ಶೌಚಾಲಯಕ್ಕೆ ಹುಡುಗಿರು ಹೋಗಿ ಪರದಾಟವನ್ನ ಮಾಡುವಂತ ಪರಿಸ್ಥಿತಿ. ಹೋಗ್ಲಿಕ್ಕೂ ಹಿಂದೆ ಮುಂದೆ ನೋಡಬೇಕು, ಹೋಗಕ್ಕಾಗಲ್ಲ ಬಿಡಿಯ, ಅಷ್ಟು ಕಚ್ಚಡವಾಗಿದೆ. ಒಂದು ಶಾಲೆ ಅಂದಮೇಲೆ ಒಂದು ಶೌಚಾಲಯ ಅಂದ್ರೆ ಲೆಕ್ಕ ಹಾಕೊಳ್ಳಿ ಹೇಗಿರೋಣ ಅಲ್ಲಿನ ಪರಿಸ್ಥಿತಿ ಅಂತ.
ಒಂದು ಸಾರಿ ನೀವು ಇದು ಮೀಡಿಯಾಯಿಂದ ಬಂದು ಪ್ರಸ್ತಾವ ಮಾಡಿದಿರಿ. ಅದು ಆಗ್ತಾ ಮಾರನೇ ದಿನ ಬಂದರು, ಬಂದು ನೋಡಿದರು, ವಿಚಾರ ಮಾಡಿದರು. ನಾನು ಸ್ವಲ್ಪ BO ಸಾಹೇಬ್ರಿಗೆ ಕೇಳಿದೆ, ಸರ್ ಮತ್ತೇನು ಮಾಡ್ತೀರಾ, ನಮಗೊಂದು ಕೊಠಡಿ ಮಾಡಿ ಏನಾರ ಮಾಡಿ ವ್ಯವಸ್ಥೆ ಮಾಡಿಕೊಡಿ ಸರ್ಕಾರದಿಂದ ಅಂಥೇಳಿ ಕೇಳಿದ್ದೀವಿ. ಇಲ್ಲಪ್ಪ, ನಿಮ್ಮ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಇದೆ, ಮಕ್ಕಳಿಗಿಲ್ಲ, ಏನು ಮಾಡೋಕೆ ಬರೋಂಗಿಲ್ಲ, ನೋಡೋಣ ಅಂಥೇಳಿ ಇದು ಮಾಡ್ಕೊಂಡು ಹೋದರು ಅವರು. ಆದರೂ ಏನಂತ ಹೇಳಿದರೆ, ಇದು ನಮಗೆ ಬೀಳೋಂಥದ್ದು ಹಂತಕ್ಕೆ ಬಂದಿದೆ. ಮಕ್ಕಳ ಮೇಲೆ ಬಿದ್ದರೆ ಯಾರು ಅನಾಹುತ, ಜೀವ ಹೋದರೆ ಸುಮ್ಮನೆ ಏನೋ ಒಂದು ಇದು ಮಾಡಿ ಸುಮ್ಮ ಮುಚ್ಚಿ ಹಾಕ್ಬಿಡ್ತಾರೆ. ಹಾಗಾಗಿ ಅದು ಸ್ವಲ್ಪ ಲೆವೆಲ್ರ ಮಾಡಿಕೊಟ್ರೆ ನಮಗೇನೋ ಒಂದು ಅನುಕೂಲ ಆಗುತ್ತೆ. ಅದು ಒಂದು ಕೊಠಡಿ ಬರಲಿ ಬಿಡಲಿ ಅದು ಆಮೇಲೆ ವಿಚಾರ, ಇದೊಂದು ಸ್ವಲ್ಪ ಲೆವೆಲರ ಮಾಡಿಕೊಟ್ರೆ ಒಂದೊಂದು ಒಂದೊಂದು ಅನುಕೂಲ ಆಗುತ್ತೆ ಅಂಥೇಳಿ ನಮ್ಮ ಬೇಡಿಕೆ ಇದೆ ರೀ.
ಸರ್, ಇದಕ್ಕಿಂತ ಮುಂಚೆ ನಿಮ್ಮ ಮಾಧ್ಯಮದಿಂದನೇ ಇದು ಪ್ರಸಾರ ಆಗಿತ್ತು. ಅದಕ್ಕೆ ನೋಡಿಬಿಟ್ಟು ಅಧಿಕಾರಿಗಳು ಬಂದು ವಿಸಿಟ್ ಮಾಡಿದ್ರಿಲ್ಲೇ. ಮಾಡಿದಾಗ ಅವ್ರು ನೋಡಿ ಹೋಗಿದ್ದಾರೆ. ನೋಡೋಗಿ ನಮ್ಮ ಅಧ್ಯಕ್ಷರ ಕಡೆ ಏನೋ ಹೇಳಿದ್ರಂತೆ, ಸ್ಟ್ರೆಂತ್ ಇಲ್ಲ, ನಿಮ್ಗೆ ಕೊಡೋಕ್ಕಾಗಲ್ಲ ಅಂತೇಳಿ. ಅದು ಕೊಡೋದು ಬಿಡೋದು ಅದು ಎರಡನೇ ಮಾತಾಗುತ್ತೆ. ಮೊದಲನೇ ಮಾತು ಏನಿದೆ ಅಂದರೆ, ನಮ್ಮ ಈ ಗಾಡಿ ಏನಿದೆ ಅಲ್ಲ, ಇದನ್ನು ನೆಲಸಮ ಮಾಡಿ ಸರಿಯಾಗಿ ಭೂಮಿ ಸಮತಟ್ಟ ಮಾಡಿಕೊಟ್ರೆ ಆ ಹುಡುಗರಿಗೆ ಅಡ್ಡಾಡೋಕ್ಕಾಗಲಿ ಏನಾಗಲಿ ಅದು ತೊಂದರೆ ತಪ್ಪುತ್ತೆ, ಒಂದನೇದು. ಎರಡನೇದು ಏನಂದರೆ, ಇದು ಹಿಂಗೆ ಕುಟ್ಕೊಂಡಿಲ್ಲ, ನಮ್ಗೆ ಸ್ಟ್ರೆಂತ್ ಇಲ್ಲ, ನಾವು ಇದು ಮಾಡೋಂಗಿಲ್ಲ ಅಂದರೆ ಅಟ್ಲೀಸ್ಟ್ ಇದನ್ನು ಬಿಳ್ಸೋಕ್ಕಾಗಲಿ ಏನೋ ಮಾಡೋಕ್ಕಾಗಲಿ SDMCಯಲ್ಲಿ ಅಷ್ಟು ಅವ್ರ ಹತ್ರ ಹಣ ಇಲ್ಲ ಅಂತೆ. ನಾವು ಆಲ್ರೆಡಿ ಇದ್ರ ಬಗ್ಗೆ ನಾವು ವಿಚಾರಣೆ ಮಾಡಿದ್ದೀವಿ. ಅಧ್ಯಕ್ಷರಿಗಾಗಲಿ ಟೀಚರ್ಗಾಗಲಿ. ಇದನ್ನು ಗ್ರಾಮ ಪಂಚಾಯತಿಯವರು ಹೇಳ್ಬೇಕಂತ ಹೇಳಿ ಅವ್ರ ಹತ್ರ ಅನುದಾನ ಸಿಗಂಗಿಲ್ಲ. ಇದು ಇವ್ರಿಗೆ ಇಲ್ಲ, ನಮ್ಮ ಇಂಥಲ್ಲಿ ಇವ್ರಿಗೆ ಬರೋಲ್ಲ ಅಂತೇಳಿ. ಈಗ ಅವ್ರ MLAರಿಗೆ ಇದು ಗೊತ್ತಿದೋ ಇಲ್ಲೋ ನಮ್ಗೆ ಹೇಳೋಕ್ಕೆ ನಮ್ಗೆ ಗೊತ್ತಿಲ್ಲ. ಆದರೂ ಅವ್ರಿಗೆ ಪ್ರಸಾರ ಗೊತ್ತಾಗಿರ್ಬೋದು. ಅಧಿಕಾರ ಬಂದಾಗ ಅವ್ರಿಗೇನು ಹೇಳಿದ್ರಂತೆ, ನಮ್ಮ ಅಧ್ಯಕ್ಷ ಇಲ್ಲ, ನಿಮ್ಮ ಸ್ಟ್ರೆಂತ್ ಇಲ್ಲ, ನಾವು ಏನು ಮಾಡೋಕ್ಕೆ ಕೊಠಡಿ ಕೊಡೋಕೆ ಬರಂಗಿಲ್ಲ, ಕೊಠಡಿ ಕೊಡ್ರಿ ಬಿಡ್ರಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ DDPI ಆಗಿರುವಂಥ ಮೋಹನ್ ದಂಡಿನವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮೋಹನ್ ಅವರೇ.
ನಮಸ್ಕಾರ ಸರ್, ಹೇಳಿ ಸರ್. ನಮಸ್ಕಾರ
ಸರ್, ಇಲ್ಲೊಂದು ಊರಿನ ಸಮಸ್ಯೆ, ಶಾಲೆ ಸಮಸ್ಯೆ ತೋರಿಸ್ತಾ ಇದ್ವಿ.
ಹಾಂ
ಕಿತ್ತೋಗಿರುವಂಥ ಶಾಲೆ, ಕುಸಿದು ಬಿದ್ದಿರುವಂಥದ್ದು, ಮೇಲ್ಛಾವಣಿ ಎಲ್ಲ, ಅಲ್ಲಿರುವಂಥ ಹುಡುಗಿಯರಿಗೆ ಶೌಚಾಲಯಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಒಂಥರ ನರಕ ನೋಡ್ದಂಗೆ ಆಗ್ತಾ ಇದೆ. ಯಾವಾಗ ಸರಿ ಆಗುತ್ತೆ ಈ ವ್ಯವಸ್ಥೆಗಳು ಅಂತ?
ಹಾಂ. ಅಲ್ಲ, ಈಗ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡಿಸ್ತೇವಲ್ಲ ಸರ್, ಶೌಚಾಲಯ ಇದೆ ಅಂತ ಸಮಸ್ಯೆ ಇದೆ, ಸರಿ ಮಾಡ್ತೇನೆ ಸರ್.
ಹಾಂ, ಯಾವಾಗ
ಈಗ ಏನಾದರೂ ವಿಸಿಟ್ ಮಾಡಿ ರಿಪೋರ್ಟ್ ತೊಗೋತೀನಿ, BOರಿಗೆ ಹೇಳಿ ವಿಸಿಟ್ ಮಾಡಿ ರಿಪೋರ್ಟ್ ತೊಗೊಂಡ್ರಿ.
ಸರ್? ಅಲ್ಲಿ ಹೋಗಿ ಬಂದ್ರಂತೆ ಸರ್ ಅಧಿಕಾರಿಗಳು ವಿಸಿಟ್. ಅದು ಪಿಕ್ನಿಕ್ ಅಲ್ಲ ಸರ್, ಪಿಕ್ನಿಕ್ ಅಲ್ಲ ಆಗ್ಬಾರ್ದಲ್ವಾ?
ಹಾಂ,
ಪಿಕ್ನಿಕ್ ಆಗ್ಬಾರ್ದಲ್ವಾ?
ಅಲ್ಲಲ್ಲ, ಅಲ್ಲಿ ಶೌಚಾಲಯ ಇಲ್ಲದ ಹೆಡ್ ಮಾಸ್ಟರ್ ನಮ್ಗೆ ಏನು ರಿಪೋರ್ಟ್ ಕೊಟ್ಟಿಲ್ಲ ಅವರು. ಶೌಚಾಲಯದ ದುರಸ್ತಿ ಬಗ್ಗೆ ಆಯಿತು, ರಿಪೇರಿ ಬಗ್ಗೆ ಆಯಿತು, ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅವರು. ಈಗ ಅದನ್ನ ನಾನು ಇಮಿಡಿಯೇಟಾಗಿ ಯಾರಾದ್ರು ಕಳಿಸಿ ವಿಸಿಟ್ ಮಾಡಿಸಿ ಅದು ವರದಿ ತೊಗೊಂಡು ಸರಿ ಮಾಡಿಕೊಡ್ತೇನೆ ಸರ್, ಮಾಡಿಕೊಡ್ತೇನೆ.
ಅಲ್ಲಿ ಯಾವ ಆಫೀಸರ್ಸ್ ಹೋಗಿದ್ರೋ ಏನೋ ಗೊತ್ತಿಲ್ಲ. ಗಾಂಧಿಪುರ ಶಾಲೆಯ ಸಮಸ್ಯೆ ಬಗ್ಗೆನೇ ನಿಮ್ಗೆ ಇದುವರೆಗೂ ಯಾವುದೇ ರಿಪೋರ್ಟ್ ಬಂದಿಲ್ವಾ?
ಹಾಂ, ಗಾಂಧಿಪುರದಲ್ಲಿ ಯಾವ ಸ್ಕೂಲ್ ಸರ್ ಅದು? ಇದು LPS ಅಲ್ಲ? LPS ಅಲ್ಲ, ಅಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ ಸರ್.
Gandhipura ಶಾಲೆ ಅದು,
ಅಲ್ಲಿ 20 ಮಕ್ಕಳಿದಾವೆ.
ಆ ಕಿರಿಯ ಪ್ರಾಥಮಿಕ ಶಾಲೆನೇ.
ಹಾಂ, 20 ಮಕ್ಕಳಿದ್ದಾರೆ. 2 RCC room ಇದ್ದಾವೆ, ಒಂದು ರೂಮ್ ರಿಪೇರಿ ಇದೆ ಅಂತೆ.
ಹ್ಮ್
ಅಲ್ಲಿ ಅದನ್ನು ಡಿಮಾಲಿಷ್ ಮಾಡಿ ಹೊಸ ರೂಮಿಗೆ ನಾವು ಪ್ರಸ್ತಾವನೆ ಸಲ್ಲಿಸ್ತೇವೆ ಸರ್.
ಹ್ಮ್
ಆಮೇಲೆ ಶೌಚಾಲಯ ಇದು ಕೂಡ ಆದಷ್ಟು ಬೇಗನೆ ರಿಪೇರಿ ಮಾಡಿಸಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತೇನೆ ಸರ್.
ಹ್ಮ್
ಮಾಡಿ
ಸರ್, ಒಂದು ಡೋರ್ ಇಲ್ಲ ಸರ್ ಅಲ್ಲಿ. ಆದಷ್ಟು ಬೇಗ ರಿಪೇರಿ ಇರಲಿ, ಡೋರೇ ಇಲ್ಲ ಅಲ್ಲಿ. ಹೆಂಗ್ ಹೋಗ್ತಾರೆ ನೀವು ಸುಮ್ಮನೆ ಊಹಿಸ್ಕೊಳ್ಳಿ ಸರ್. ನಮ್ಮ ಮಕ್ಕಳನ್ನ ಕೂಡ ನೆನ್ಸ್ಕೊಂಡ್ರೆ ತೋ ಇಂಥ ಶಾಲೆಗೆ ಹಾಕ್ಬೇಕಾ ಅನ್ಸುತ್ತೆ, ಹೇಸ್ಗೆ ಅನ್ಸುತ್ತೆ.
ಹಾಂ, ಇಲ್ಲ, ಅದೇನೈತಿ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ ಸರ್. ಡೋರಿನ ಸಮಸ್ಯೆ ಇತ್ತು.
ಇಮಿಡಿಯೇಟ್ ಆಗಿ ಡೋರ್ ಮಾಡಿಸ್ಕೊಡಿ. ಮೇಲ್ಗಡೆ ಒಂದು ಮೇಲ್ಛಾವಣಿ ಹಾಕ್ಸ್ಲಿಕ್ಕೂ ಆಗೋದಿಲ್ವಾ?
ಎಸ್,
ಆ ಲೆವೆಲ್ಲಿಗೆ ಬರ್ಗೆಟ್ಟೋಗಿದ್ಯಾ?
ಇಲ್ಲ, ಅದೇನೇ ನೋಡ್ಕೊಂಡು
ಆ ಲೆವೆಲ್ಲಿಗೆ ಬರ್ಬಾದಾಗೋಗಿದ್ಯಾ?
ಇಲ್ಲ, ಅದೇನು ನೋಡಿ ಇಮಿಡಿಯೇಟ್ ಅಟೆಂಡ್ ಮಾಡ್ತೇವೆ ಸರ್, ಮಾಡಿ ಕ್ಲಿಯರ್ ಮಾಡ್ತೇವೆ ಸರ್, ಮಾಡಿಕೊಡ್ತೇವೆ.
ಇವತ್ತೇ ಮಾಡಿಸಿ ಸರ್, ಇವತ್ತೇ ಮಾಡಿಸಿ.
ಇವತ್ತು ಒಬ್ರು ಕಳಿಸಿ ಸರ್ ಮಾಹಿತಿ ತೊಗೊಂಡು.
ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಓಕೆ, ಈಗ ನಾವೇ ಗಮನಕ್ಕೆ ತಂದಿದ್ದೀವಿ, ಅದನ್ನು ಇಮಿಡಿಯೇಟ್ ಆಗಿ ಮಾಡಿಸ್ಕೊಡಿ.
ಇಲ್ಲ, ಎಸ್, ಖಂಡಿತ ಮಾಡಿಕೊಡ್ತೇನೆ.
ಆಮೇಲೆ ಉಳಿದಿದ್ದ ಮೇಲ್ಛಾವಣಿಯನ್ನ ಇನ್ನು ಯಾವಾಗ ಅವಕಾಶ ಸಿಗುತ್ತೋ, ದುಡ್ಡು ಬರುತ್ತೋ ಅವಾಗ ಮಾಡಿಸ್ಬಂತ್ರಿ. ಮೊದಲು ಅಟ್ಲೀಸ್ಟ್ ಶೌಚಾಲಯಕ್ಕೆ ಒಂದು ಸ್ವಲ್ಪ ಕಾಯಕಲ್ಪ ಕಲ್ಪಿಸಿ.
ಎಸ್, ಖಂಡಿತ ಮಾಡಿಕೊಡ್ತೇನೆ, ಮಾಡಿ ಸರ್, ಮಾಡಿ.
ಓಕೆ ಓಕೆ, ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ.